ಶುರುವಾಗಿದೆ. ಆ ಜೊತೆಗೆ ಏನು ಅಂತಂದ್ರೆ ಬಂಜಾರ ಸಮಾಜದ ಮತಗಳೇ ಬೇಡ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು, ಅದಕ್ಕೂ ಕೂಡ ಅವರು ಪ್ರತಿಯುತ್ತರ ಕೊಡ್ತಾ ಇದ್ದಾರೆ. ಹಾಗೆ ಬಂಜಾರ ಸಮಾಜದ ಮತಗಳ ಅವಶ್ಯಕತೆ ಇಲ್ವಾ ಬಿಜೆಪಿಗೆ?
ನೋಡ್ರಿ, ಆ ರೀತಿ ಯಾರೂ ಯಾರೂ ಆ ರೀತಿ ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಏನಾದರೂ ತಪ್ಪು ತಿಳುವಳಿಕೆ ಇದ್ದರೆ ಅದನ್ನು ನಾನು ಮತ್ತೊಮ್ಮೆ ಚುನಾವಣೆ ಕ್ಯಾಂಪೇನ್ಗೆ ಬಂದಾಗ ಸರಿ ಮಾಡ್ತೀನಿ, ಅಥವಾ ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ಯಡಿಯೂರಪ್ಪನವ್ರು ಯಾರಾದರೂ ಬಂದು ಸರಿ ಮಾಡ್ತಾರೆ. ಎಲ್ಲ ವರ್ಗದ ಮತಗಳು ನಮಗೆ ಬೇಕು. ಮತ್ತು ಈ ಬಾರಿ ದೇಶದಲ್ಲಿ ಅತ್ಯುತ್ತಮವಾದಂಥ ವಾತಾವರಣ ಇದೆ. ನಾವು ಬಿ ಜೆ ಪಿ ಅಲೋನ್ ಮುನ್ನೂರ ಎಪ್ಪತ್ತು ಸೀಟುಗಳು, ಎನ್ ಡಿ ಎ ಸೇರಿ ನಾಲ್ಕುನೂರಕ್ಕಿಂತ ಹೆಚ್ಚು ನಾವು ಸ್ಥಾನಗಳನ್ನು ಪಡೀಲಿಕ್ಕೆ ಸರ್ವಶಕ್ತಿಯನ್ನು ಹಾಕಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮತ್ತು ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆದಂಥ ಬದಲಾವಣೆಯನ್ನು ಜನ ಗಮನಿಸಿದ್ದಾರೆ. ಅತ್ಯಂತ ದುರ್ಬಲ ಒಂದು ಆರ್ಥಿಕ ವ್ಯವಸ್ಥೆಯಾಗಿದ್ದ ಐದು ಅತ್ಯಂತ ದುರ್ಬಲ ಆರ್ಥಿಕ ವ್ಯವಸ್ಥೆಗಳಲ್ಲಿ ಒಂದಾಗಿದ್ದಂಥ ಭಾರತ ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಗ್ಯಾರಂಟಿ ಕೊಟ್ಟಿದ್ದಾರೆ, ನನ್ನ ಮೂರನೇ ಅವಧಿಯಲ್ಲಿ ದೇಶದ ಆರ್ಥಿಕ ಸ್ಥಿತಿಯನ್ನು ಜಗತ್ತಿನ ಮೂರನೇ ರ್ಯಾಂಕಿಂಗ್ಗೆ ಒಯ್ತೀನಿ ಅಂಥೇಳಿ ಪ್ರಧಾನಮಂತ್ರಿಗಳು ಗ್ಯಾರಂಟಿ ಕೊಟ್ಟಿದ್ದಾರೆ. ಈ ಎಲ್ಲ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ಹಿಂದಿನ ಎಲ್ಲ ವರ್ಷಗಳಿಗೆ ಹೋಲಿಸಿದರೆ, ವಿಶೇಷವಾಗಿ ಎಂಬತ್ತರ ದಶಕದ ನಂತರ ಹೋಲಿಸಿದರೆ, ಇಡೀ ದೇಶದಲ್ಲಿ ಈ ಒಂದು ಉಗ್ರವಾದಿತನ ಏನಿದೆ ಇದು ಕನ್ಸಿಡರೇಬಲಿ ಭಾಳ ಕನ್ಸಿಡರೇಬಲಿ ಕಮ್ಮಿ ಆಗ್ಯದ. ಕಾಶ್ಮೀರದಲ್ಲಂತೂ ಅತ್ಯಂತ ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ಯದ. ಇದೆಲ್ಲ ಮುಂದುವರೆದು ವಿಕಾಸ ಹೊಂದುತ್ತಿರುವ ದೇಶ ಅಂತೇನು ಭಾರತ ಇದೆ, ಅದು ವಿಕಸಿತ ದೇಶ ಆಗಬೇಕು ಅಂದರೆ ನರೇಂದ್ರ ಮೋದಿಯವರ ಮೂರನೇ ಬಾರಿ ಅವಶ್ಯ ಇದೆ. ಅದಕ್ಕೆ ಜನ ಅದಕ್ಕೆ ಮತ ಹಾಕ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಯಾವುದೇ ಒಡಕಿನ ಮಾತು ಬರಬಾರ್ದು ಅನ್ನುವಂಥ ವಿನಂತಿಯನ್ನು ನಾನು ಎಲ್ಲರಲ್ಲಿಯೂ ಮಾಡ್ತೀನಿ. ಏನಾದರೂ ತಪ್ಪು ತಿಳುವಳಿಕೆ ಇದ್ದರೆ ಅದನ್ನು ಸರಿಪಡಿಸ್ತೀವಿ.
ಸರ್, ರಾಜ್ಯದಲ್ಲಿ ಎಷ್ಟು ಸೀಟ್ ಸರ್?
ರಾಜ್ಯದಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲುವ ಗುರಿ ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇದ್ದೇವೆ. ಯತೀಂದ್ರ ಅವರು ಸಿದ್ದರಾಮಯ್ಯನವರು ಮಾಡುವ ಬಾ ಮಾತನಾಡುವ ಭಾಷೆಯನ್ನು ನೋಡಿದರೆ ನಿಮ್ಗೆ ಅರ್ಥ ಆಗ್ಬೋದು. ಬಾಯಿಗೆ ಬಂದಂತೆ ಮನ ಬಂದಂತೆ ಏಕವಚನದಲ್ಲಿ ಟೀಕೆಯನ್ನು ಮಾಡ್ತಾರೆ.
ಅಮಿತ್ ಶಾ ಅವರು ಅಂತೆಲ್ಲ.
ದೇಶದ ದೇಶದ ಗೃಹ ಮಂತ್ರಿಗಳು ಜನ ಸ್ವೀಕಾರ ಮಾಡಿದ್ದಾರೆ. ಇವರು ಹತಾಶರಾಗಿ ಅವರು ಸರ್ಟಿಫಿಕೇಟ್ ಕೊಡುವ ಮಟ್ಟಕ್ಕೆ ಹೋಗಿದ್ದಾರೆ. ಎಲ್ಲದಕ್ಕೂ ಸಿದ್ದರಾಮಯ್ಯನವರು ತಮ್ಮ ಎಲ್ಲ ಫೇಲ್ಯೂರ್ಗಳಿಗೂ ಸಹಿತ ಕೇಂದ್ರ ಸರ್ಕಾರವನ್ನು ದೂಷಿಸ್ತಾ ಕಾಲಹರಣವನ್ನು ಸಿದ್ದರಾಮಯ್ಯನವರು ಮಾಡ್ತಿದ್ರೆ, ಅವ್ರ ಮಗ ಸರ್ಟಿಫಿಕೇಟ್ ಕೊಡುವ ಹಂತಕ್ಕೆ ಹೋಗಿದ್ದಾರೆ, ಯಾರೇನು ಅಂಥೇಳಿ. ಸೊ ಜನ ಇವ್ರಿಗೆ ಸೂಕ್ತ ಉತ್ತರ ಕೊಡ್ತಾರೆ.
ಯತೀಂದ್ರ ಅವರೇ, ನೀವು ಒಪ್ಕೊಳ್ತಾರಿಲ್ಲ, ದೇಶದ ಜನ ಒಪ್ಕೊಂಡಿದ್ದಾರೆ. ಅವರನ್ನು ಅವರ ನೇತೃತ್ವದಲ್ಲಿ, ಅಮಿತ್ ಶಾ ಅವರ ನೇತೃತ್ವದಲ್ಲಿ ಎರಡು ಬಾರಿ ಸಂಘಟನಾ ನೇತೃತ್ವದಲ್ಲಿ ನಾವು ಚುನಾವಣೆ ಗೆದ್ದಿದ್ದೇವೆ. ನರೇಂದ್ರ ಮೋದಿಯವರ ಓವರಾಲ್ ನೇತೃತ್ವ, ಸಂಘಟನಾತ್ಮಕ ನೇತೃತ್ವ ಸನ್ಮಾನ್ಯ ಅಮಿತ್ ಶಾ ಅವರಲ್ಲಿದ್ದಾಗನೇ ಎರಡು ಬಾರಿ ಚುನಾವಣೆಯನ್ನು ನಾವು ಗೆದ್ದಿದ್ದೇವೆ. ಹಾಗಾಗಿ ಹಲವಾರು ರಾಜ್ಯಗಳನ್ನು ಗೆದ್ದಿದ್ದೇವೆ. ಕರ್ನಾಟಕದಲ್ಲಿ ಒಂದು ಗೆದ್ದೀವಿ ಅನ್ನೋ ದುರಹಂಕಾರದಿಂದ ಮರಿಬೇಡ್ರಿ. ಇಡೀ ದೇಶದಲ್ಲಿ ಕೇವಲ ಮೂರು ಕಡೆ ನಿಮ್ಮ ಸರ್ಕಾರ ಅದ, ಅದರಲ್ಲೂ ಹಿಮಾಚಲ್ ಪ್ರದೇಶದಲ್ಲಿ ಅಗಳಾಡ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ದುರಹಂಕಾರದ ಮಾತುಗಳಿಂದ ಜನ ಸೂಕ್ತ ಉತ್ತರ ಕೊಡ್ತಾರೆ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ತೇವೆ.
ಈ ರೀತಿ ಮಾತುಗಳಿಗೆ ಕಾರಣ ಏನಂತ ಸರ್? ಏನ್ ಏನ್ ಹಿನ್ನೆಲೆ?
ಹತಾಶೆ ಹತಾಶೆ ಆಗಿದೆ. ಸೋಲ್ತೀವಿ ಅನ್ನೋದು ಕಣ್ಣಿಗೆ ಕಾಣ್ತಾ ಇದೆ. ಅಲ್ಲೇ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೇ ಆ ಲಕ್ಷ್ಮಣ್ ಅವರು ಡಿಪಾಸಿಟ್ ಬಂದರೆ ಸರಿ ಅನ್ನುವಂಥ ಸ್ಥಿತಿಗೆ ಅವರು ಬಂದು ತಲುಪ್ತಾ ಇದ್ದಾರೆ. ಅದಕ್ಕೆ ಈ ಹತಾಶೆಯಿಂದ ಅತ್ಯಂತ ಕೆಟ್ಟ ಭಾಷೆಯನ್ನು ಬಳಸ್ತಾ ಇದ್ದಾರೆ.
ದಿಂಗಾಲೇಶ್ವರ ದಿಂಗಾಲೇಶ್ವರ ಸ್ವಾಮೀಜಿಗಳು ನಿಮ್ಮ ವಿರುದ್ಧ ಯಾಕೆ ಕಿಡಿಕಾರ್ತಾ ಇದ್ದಾರೆ?
ಅದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ನಿಮ್ಮ ಟಿಕೆಟ್ ಕೂಡ ಚೇಂಜ್ ಆಗಬೇಕು ಅಂತ ಇದ್ದಾರೆ.
ನಾನು ಆದರೆ ಅದ್ರ ಬಗ್ಗೆ ನಾನು ಯಾವುದೂ ಪ್ರತಿಕ್ರಿಯೆ ಕೊಡಲ್ಲ. ನಾನು ಅಲ್ಲಿನೂ ಹೇಳಿದ್ದೇನೆ, ಅವರೆಲ್ಲ ಹೇಳಿದ್ದನ್ನು ನಾನು ಆಶೀರ್ವಾದ ಅಂತ ಭಾವಿಸಿದ್ದೇನೆ. ಅವರ ಆಶೀರ್ವಾದದಿಂದ ನಾನು ಗೆಲ್ತೇನೆ.
ಅಲ್ಲ, ವೈಯಕ್ತಿಕವಾಗಿ ನಿಮ್ಮ ಮೇಲೆ.
ಅವರ ಆಶೀರ್ವಾದದಿಂದ ನಾನು ಗೆಲ್ತೇನೆ. ಇದಕ್ಕಿಂತ ಹೆಚ್ಚು ನಾನು ಏನು ಹೇಳಲ್ಲ. Thank you.